ನವ್ಯ, ಏನೇ ಏನ್ ನಿನ್ನೆ ರಜೆ ಹಾಕ್ಬಿಟ್ಟಿದ್ರ ಗಂಡ ಹೆಂಡತಿ ಇಬ್ರು? ಫೋನ್ ಮಾಡಿದೆ, ಫೋನ್ ರಿಸೀವ್ ಮಾಡಲಿಲ್ಲ. ನಾನೇ ಬರಲ್ಲ ಅಂತ ನಂಗೊಂದು ಮಾತು ಹೇಳಿಲ್ವಲ್ಲ ನೀನು?
ಅಯ್ಯೋ ಸಾರಿ ಕಣೆ ಭವ್ಯ, ನಿನ್ನೆ ನಿನ್ನ ಮಗಳು ಬಂದಿದ್ಲಲ್ಲ, ಅವಳ ಜೊತೆ ಆಟ ಆಡ್ಕೊಂಡೆ ಮೊನ್ನೆ ಟೈಮ್ ಪಾಸ್ ಆಗೋಯ್ತಾ. ಹೇಳಬೇಕು ಹೇಳಬೇಕು ನಾಳೆ ಬರಲ್ಲ ಅಂತ ನಿನ್ನ ಹತ್ರ ಅಂತ ಅನ್ಕೊಂಡವಳು, ನಿನ್ನ ಮಗಳ ಜೊತೆ ಆಟ ಆಡ್ಕೊಂಡು ಮರ್ತೇ ಬಿಟ್ಟೆ ಕಣೆ. ಸಾರಿ ಕಣೆ, ನಿನ್ನೆ ನಾನು ಸ್ವಲ್ಪ ಬ್ಯುಸಿ ಇದ್ದೆ, ಫೋನ್ ರಿಸೀವ್ ಮಾಡೋಕ್ಕಾಗಲಿಲ್ಲ. ಸಾರಿ ಭವ್ಯ, ಬೇಜಾರು ಮಾಡ್ಕೋಬೇಡ.
ಅದೇನೇ ಅಂತ ಬಿಸಿ ಫೋನ್ ರಿಸೀವ್ ಮಾಡೋಕ್ಕಾಗದಿರೋಷ್ಟು ಎಲ್ಲೋಗಿದ್ರಿ? ಅಮ್ಮನ ಮನೆಗೆ ಹೋಗಿದ್ರಾ?
ಇಲ್ಲ ಕಣೆ, ಅಪ್ಪ ಅಮ್ಮನೇ ಬಂದಿದ್ರು, ಅದಕ್ಕೋಸ್ಕರ ನಿನ್ನೆ ಸ್ವಲ್ಪ ಬ್ಯುಸಿ ಇದ್ದೆ, ಫೋನ್ ರಿಸೀವ್ ಮಾಡೋಕ್ಕಾಗಲಿಲ್ಲ. ಆಮೇಲೆ ಮಾಡೋಣ ಫ್ರೀ ಆದಮೇಲೆ ಅನ್ಕೊಂಡೆ, ಲೇಟ್ ಆಗೋಯ್ತು ಕಣೆ. ಅದಕ್ಕೆ ಇಷ್ಟೊತ್ತಲ್ಲಿ ಏನು ಮಾಡೋದು, ಹಿಂಗಿದ್ರು ನಾಳೆ ಆಫೀಸ್ಗೆ ಹೋಗ್ತೀನಲ್ಲ ಅನ್ಕೊಂಡು ಸುಮ್ಮನೆ ಅದೇ. ಬೇಗನೆ ಬಂದೆ ಇವತ್ತು ಆಫೀಸ್ಗೆ, ನಾನು ಬಂದಾಗ ನೀನು ಬಂದೇ ಇರಲಿಲ್ಲ, ಆಮೇಲೆ ಹೋಗಿ ಮಾತಾಡ್ಸೋಣ ಅಂತ ಸುಮ್ಮನಾದೆ ನಾನು. ಲೇಟ್ ಆಯ್ತಾ ಇವತ್ತು ನೀನು ಬರೋದು? ಇವತ್ತು ಕರ್ಕೊಬರ್ಬೇಕಿತ್ತು ಕಣೆ ನಿನ್ನ ಮಗಳನ್ನ, ನಂದಿನಿನ್ನ.
ಅಯ್ಯೋ ಸುಮ್ಮನೆ ದಿನ ಕರ್ಕೊಂಡು ಬಂದ್ರೆ ಬಾಸ್ ಬೈತಾರಷ್ಟೇ. ನಿನ್ನೆ ಏನೋ ನೀನು ನೋಡಿಲ್ಲ ಅಂತಿದ್ದಲ್ಲ, ನೋಡ್ಬೇಕು ಅಂತ ಆಸೆ ಪಡ್ತಿದ್ದಲ್ಲ ಅಂತ ಕರ್ಕೊಂಡು ಬಂದೆ ಅಷ್ಟೇ. ಮತ್ತೆ ಇದು ಅಪ್ಪ ಅಮ್ಮ ಬಂದಾಗ ಎಲ್ಲಿ ಕರ್ಕೊಂಡು ಹೋಗಿದ್ದೇನೆ? ನಿಮ್ಮ ಮನೆ ಬಾಡಿಗೆ ಮನೆಗೆ ಕರ್ಕೊಂಡು ಹೋಗಿದ್ಯಾ? ಅವ್ರೇನು ಅನ್ಕೊಳ್ಳಿಲ್ವೇನೆ?
ಅಯ್ಯೋ ಭವ್ಯ, ನಿಂಗೆ ಆ ವಿಷಯ ಹೇಳೋದೇ ಮರ್ತೋಯ್ತಲ್ಲೇ. ನಾವು ನಿನ್ನೆ ವರುಣ್ ಅವ್ರ ಮನೆಗೆ ಹೋಗಿದ್ವಿ, ಅವ್ರ ಅಪ್ಪ ಅಮ್ಮನ್ನೆಲ್ಲ ಮೀಟ್ ಮಾಡಿದೆ. ಅಯ್ಯೋ ಭವ್ಯ, ಅವ್ರ ಮನೆ ನೋಡ್ಬೇಕು ಕಣೆ ನೀನು, ಹೆಂಗಿದೆ ಗೊತ್ತಾ, ಮೈಸೂರು ಅರಮನೆ ಇದೆಯಲ್ಲ ಹಂಗಿದೆ ಕಣೆ. ಯಪ್ಪ, ನನಗಂತೂ ನೋಡಿ ತಲೆನೇ ಸುತ್ತ ಬಂದ್ಬಿಡ್ತು. ಅಷ್ಟು ದೊಡ್ಡ ಮನೆ, ಫುಲ್ ಕಂಪ್ಲೀಟಾಗಿ ನೋಡೋಕ್ಕೆ ಆಗಲಿಲ್ಲ ನನಗೆ, ಅಷ್ಟು ದೊಡ್ಡ ಮನೆ ಕಣೆ. ನಮ್ಮಪ್ಪ ಅಮ್ಮನೂ ಅಲ್ಲೇ ಬಂದಿದ್ರು.
ಹಾ, ಏನು ಹೇಳ್ತಿದ್ಯಾ ನೀನು? ವರುಣ್ ಅವ್ರ ಮನೆ ಕರ್ಕೊಂಡು ಹೋಗಿದ್ನಾ? ಅವ್ರ ಅಪ್ಪ ಅಮ್ಮನೆಲ್ಲ ಮೀಟ್ ಮಾಡಿದ್ಯಾ? ಅವ್ರ ಮನೆ ಅಷ್ಟು ದೊಡ್ಡ ಮನೆನಾ? ಎಲ್ಲಿ ಹೋಗಿದ್ರೆ? ಸುಮ್ಮನೆ ಏನೇನೋ ಹೇಳ್ಬೇಡ ನವ್ಯ, ಸೀರಿಯಸ್ ಆಗಿ ಹೇಳು.
ಭವ್ಯ, ನಿಂಗೆ ಯಾಕೆ ಸುಳ್ಳು ಹೇಳಿ ನಾನು? ಪ್ರಾಮಿಸ್ ಹೋಗಿದ್ವಿ ಕಣೆ. ನಿನ್ನೆ ಅವ್ರ ಅಪ್ಪ ಅಮ್ಮನ ಮನೆಗೆ ಕರ್ಕೊಂಡು ಹೋಗಿದ್ದು ನನ್ನ ಬ್ಯಾಂಗ್ಳೂರಲ್ಲಿ. ಅವ್ರದ್ದೊಂದು ದೊಡ್ಡ ಮನೆ ಇದೆಯಲ್ಲ ಬಂಗ್ಲೆ, ಅಲ್ಲಿಗೆ ಅಲ್ಲೇ ಹೋಗಿದ್ವಿ. ಅವ್ರ ಅಪ್ಪ ಅಮ್ಮ ಎಲ್ಲ ಮೀಟ್ ಮಾಡಿದೆ. ತುಂಬ ಒಳ್ಳೆಯವ್ರು ನವ್ಯ ಅವ್ರ ಅಪ್ಪ ಅಮ್ಮ. ಇವನು ಹೆದರ್ಸೋದು ನೋಡಿ ನಾನೇನೋ ಅನ್ಕೊಬಿಟ್ಟಿದ್ದೆ. ಅವ್ರ ಮಮ್ಮಿ ಅಂತೂ ಫುಲ್ ಮಾಡ್ರನ್ ಕಣೆ. ನನಗೂ ಹಿಂಗೆ ನಿಂಗೆ ಹೆಂಗೆ ಬೇಕಂಗಿರು, ನೀನು ಯಾವ ಥರ ಡ್ರೆಸ್ ಬೇಕಾದ್ರೂ ಹಾಕು, ನನಗೇನು ಬೇಜಾರಿಲ್ಲ ಅಂತ ಹೇಳ್ಬಿಟ್ರು. ಎಷ್ಟು ಖುಷಿ ಆಯಿತು ಗೊತ್ತಾ ನನಗೆ, ತುಂಬ ಖುಷಿ ಆಯಿತು. ನಾನಂತೂ ನಮ್ಮ ಅತ್ತೆ ನಾ ಫುಲ್ ಹಚ್ಕೊಬಿಟ್ಟಿದ್ದೀನಿ ಕಣೆ. ತುಂಬ ಒಳ್ಳೆಯವ್ರು ನಮ್ಮ ಅತ್ತೆ. ಎಷ್ಟು ಒಳ್ಳೆಯವ್ರು ಅಂದರೆ ಮಾಡ್ರನ್ ಅಂದರೆ ಮಾಡ್ರನ್ ಕಣೆ. ನನಗೆ ಹೆಂಗೆ ಬೇಕಂದರೆ ಹಂಗಿರುವಂಥ ಪರ್ಮಿಷನ್ ಕೊಟ್ಬಿಟ್ಟಿದ್ದಾರೆ. ನಮ್ಮ ಮಾವನಷ್ಟೇ ತುಂಬ ಒಳ್ಳೆಯವರು, ಬಟ್ ಸ್ವಲ್ಪ ಹಾರ್ಟ್ ಪ್ರಾಬ್ಲಮ್ ಇದೆಯಂತೆ ಅವ್ರಿಗೆ, ಅದಕ್ಕೆ ಜಾಸ್ತಿ ಹೊತ್ತು ಅವ್ರ ಜೊತೆ ಮಾತಾಡೋಕ್ಕಾಗಲಿಲ್ಲ, ರೆಸ್ಟ್ ಮಾಡ್ತಾಯಿದ್ರು. ಆಮೇಲೆ ನಮ್ಮಪ್ಪ ಅಮ್ಮ ಎಲ್ಲ ಬಂದ್ರಾ, ಎಷ್ಟು ಖುಷಿ ಆಯಿತು ಗೊತ್ತಾ ನನಗೆ. ನಮ್ಮಪ್ಪ ಅಮ್ಮ ಅಂತೂ ಫುಲ್ ಖುಷಿ ಆಗ್ಬಿಟ್ರು ಮನೆಯೆಲ್ಲ ನೋಡಿ. ಅಯ್ಯೋ, ಇಷ್ಟು ದೊಡ್ಡ ಮನೆಗೆ ಸೊಸೆಯಾಗಿ ಬಂದಿದ್ದಾಳೆ ನನ್ನ ಮಗಳು, ಇಷ್ಟು ಒಳ್ಳೆಯವರು ಹಾಗೆ ಹಿಂಗೆ ಅಂತೆಲ್ಲ ತುಂಬ ಖುಷಿ ಪಟ್ಬಿಟ್ರು. ನಮ್ಮ ಅತ್ತೆ ಅಂತೂ ಎಷ್ಟು ಥರ ಅಡುಗೆ ಮಾಡಿದ್ರು ಗೊತ್ತಾ, ಓ ಮೈ ಗಾಡ್, ಅಷ್ಟೆಲ್ಲ ತಿನ್ನೋಷ್ಟ್ರಲ್ಲಿ ನಮ್ಮಪ್ಪ ಅಮ್ಮಂಗೆ ಬೇಜಾರಾಗೋಯ್ತು, ಇಷ್ಟೊಂದು ಮಾಡಿಸಿದೆಯಲ್ಲಪ್ಪ, ಏನಕ್ಕೆ ಮಾಡ್ಸೋಕೋದ್ರಿ ಅಂತ ಅಷ್ಟೊಂದು ಥರ ಮಾಡಿದರು. ಮತ್ತು ನಾವೆಲ್ಲ ಕುತ್ಕೊಂಡು ಒಟ್ಟಿಗೆ ಊಟ ಮಾಡಿದ್ವಿ, ನಮ್ಮ ಅಮ್ಮ ನಮ್ಮಪ್ಪ ಅಮ್ಮನ ಜೊತೆ, ನಾನು ವರುಣ್ ನಮ್ಮಪ್ಪ ಅಮ್ಮ ಎಲ್ಲ. ಆಂಟಿ ನಮ್ಮ ಅತ್ತೆ ಎಷ್ಟು ಒಳ್ಳೆಯವ್ರು ಗೊತ್ತೇನೆ, ನನಗೆ ಯಾವ ಕೆಲಸನೂ ಮಾಡೋಕೆ ಬಿಡಲಿಲ್ಲ. ಆರಾಮಾಗಿ ನಿಮ್ಮ ಅಪ್ಪ ಅಮ್ಮ ಜೊತೆ ಕುತ್ಕೊಂಡು ಊಟ ಮಾಡಪ್ಪ ಅಂತ ಹೇಳ್ಬಿಟ್ಟು ನನಗೂ ಊಟ ಹಾಕೊಟ್ರು ಒಟ್ಟಿಗೆ ಅವ್ರ ಜೊತೆನೆ. ಅಯ್ಯೋ ಸಖತ್ ಚೆನ್ನಾಗಿತ್ತು ಕಣೆ, ತುಂಬ ಎಂಜಾಯ್ ಮಾಡಿದೆ ನಿನ್ನೆ. ನನಗೆ ಇಷ್ಟು ದಿನ ಇದ್ದಿದ್ದು ಬೇಜಾರೆಲ್ಲ ಹೊಟ್ಟೋಯ್ತು. ನಮ್ಮ ಅಪ್ಪ ಅಮ್ಮಂಗೂ ಅಷ್ಟೇ ನನ್ನ ಮೇಲೆ ತುಂಬ ಕೋಪ ಬೇಜಾರೆಲ್ಲ ಇತ್ತು ಅವ್ರಿಗೆ. ನಿನ್ನೆ ಫುಲ್ ಖುಷಿ ಆಗೋದ್ರು. ನನಗೂ ಅಪ್ಪ ಹೇಳಿದ್ರು, ನನಗೆ ಇದ್ದು ನಿನ್ನ ಮೇಲೆ ಇದ್ದಿದ್ದು ಕೋಪ ಬೇಜಾರೆಲ್ಲ ಹೋಯ್ತು ಮಗಳೇ, ನೀನು ಆರಾಮಾಗಿರು ಅಂತ ಹೇಳ್ಬಿಟ್ಟು ಹೋದ್ರು ಗೊತ್ತಾ. ನಂಗೆ ಎಷ್ಟು ಖುಷಿ ಆಯಿತು ಗೊತ್ತಾ Bhavya, I am so happy today.
ಏನು ಹೇಳ್ತಿದ್ಯಾ ನವ್ಯ? ನಂಗೇನು ಅರ್ಥನೇ ಆಗ್ತಿಲ್ವಲ್ಲೇ.
ಏ ಹೋಗಿ ಭವ್ಯ, ನಾನು ಇಷ್ಟು ಕ್ಲಿಯರ್ ಆಗಿ ಅಷ್ಟು ಚೆನ್ನಾಗಿ ಹೇಳಿದ್ದೀನಿ, ಏನು ಅರ್ಥ ಆಗಿಲ್ಲ ಅಂತ ಹೇಳ್ತಿದ್ದಿಲ್ಲ ನೀನು.
ಅಲ್ಲ, ಇವನ ಅಪ್ಪ ಅಮ್ಮ ಇಲ್ಲ, ಮನೆ ಅಂತೂ ಮೊದಲೇ ಇಲ್ಲ. ಈ ಬಿಕಾರಿಗೆ ಅಷ್ಟು ದೊಡ್ಡ ಮನೆ, ಅಷ್ಟು ಅಂತ ದೊಡ್ಡ ಮನುಷ್ಯ ಅಪ್ಪ ಅಮ್ಮ ಎಲ್ಲಿಂದ ಮಾಡ್ತಾ ಇದ್ನಲ್ಲ ಇವನು? ಈ ನವ್ಯಂಗೆ ಹೋಗಿ ಏನು ಮೋಸ್ಕ ಮಾಡೋಕ್ಕೆ ಏನು ಬೇಕಾದ್ರೂ ಮಾಡ್ತಿದ್ದಾನೆ ಅನ್ಸುತ್ತೆ. ಥೂ ಪಾಪಿ ನನ್ನ ಮಗ.
ಏನೇ ಮಾತಾಡ್ತಿದ್ದೆ ಒಳೊಳಗೇನೆ? ಅದೇನು ಬಾಯ್ ಬಿಟ್ಟು ಹೇಳ್ಬಾರ್ದು ಭವ್ಯ.
ಏನಿಲ್ಲ ಕಣೆ ನವ್ಯ, ನೀನು ಖುಷಿಯಾಗಿರೋದು ನಂಗೂ ಖುಷಿ ಆಯ್ತು. ನೀನು ಯಾವಾಗಲೂ ಹಿಂಗೆ ಖುಷಿ ಖುಷಿಯಾಗಿರ್ಬೇಕು ಕಣೆ, ಅದೇ ನನಗೂ ಆಸೆ.
ನಂಗೆ ಗೊತ್ತು ಭವ್ಯ, ನಂಗೆ ಗೊತ್ತು, ನೀನು ಯಾವಾಗಲೂ ನಾನು ಖುಷಿಯಾಗಿರೋದನ್ನೇ ಆಸೆ ಪಡ್ತೀಯ. ನೀನು ಒಳ್ಳೆ ಫ್ರೆಂಡ್ ಕಣೆ ನನಗೆ. ಫ್ರೆಂಡ್ ಅನ್ನೋದಕ್ಕಿಂತ ನನ್ನ ಸಿಸ್ಟರ್ ಅಂತ ಹೇಳ್ಬೋದು. ತುಂಬ ಖುಷಿ ಆಗುತ್ತೆ ನಂಗೆ ನಿನ್ನ ಜೊತೆ ಇರುವಾಗೆಲ್ಲ. ನೀನು ಯಾವಾಗಲೂ ನನಗೋಸ್ಕರ ನನ್ನ ಬಗ್ಗೆನೇ ಯೋಚನೆ ಮಾಡ್ತಿರ್ತೀಯ ಅಲ್ವಾ? Thank you so much Bhavya.
ಅದ್ರಲ್ಲಿ ಏನೇ ನವ್ಯ, ನನ್ನ ತಂಗಿ ಇದ್ದಿದ್ರೆ ನಾನು ಹಿಂಗೆ ಅಲ್ವಾ ಮಾಡ್ತಿದ್ದೆ. ಆದರೂ ನೀನು ತುಂಬ ವಿಷಯದಲ್ಲಿ ನನ್ನ ಮಾತು ಕೇಳಿದೆ ತಪ್ಪು ಮಾಡಿದ್ಯಾ ಕಣೆ. ಆ ಬೇಜಾರು ನಂಗೆ ಯಾವಾಗಲೂ ಇರುತ್ತೆ.
ಅಯ್ಯಪ್ಪ, ನಮ್ಮಪ್ಪ ಅಮ್ಮನೇ ನನಗೆ ಕ್ಷಮಿಸಿದ್ದಾರೆ, ಆದರೆ ನೀನು ಮಾತ್ರ ನನಗೆ ಕ್ಷಮಿಸಲ್ಲ ಅಲ್ವಾ ಭವ್ಯ? ಕ್ಷಮಿಸ್ಬಿಡೆ ಪ್ಲೀಸ್.
ಹಾಗೇನೂ ಇಲ್ಲ ಕಣೆ ನವ್ಯ, ನೀನು ಖುಷಿಯಾಗಿದ್ರೆ ನನಗೂ ಖುಷಿ. ನೀನು ಯಾವಾಗಲೂ ಖುಷಿಯಾಗಿರ್ಬೇಕು ಅಂತ ಆಸೆ ಪಡ್ತೀನಿ ನಾನು. ಮತ್ತೆ ಇನ್ನೇನು ಸಮಾಚಾರ ನವ್ಯ? ಅಮ್ಮನ ಮನೆಗೆ ಯಾವಾಗ ಹೋಗ್ತೀಯಾ?
ಹೋಗ್ಬೇಕಣೆ, ನಾಳೆ ನಾನು ವರುಣ್ ಹೋಗೋಣ ಅನ್ಕೊಂಡಿದ್ದೀವಿ. ಲೀವ್ ಹಾಕಿಲ್ಲ ಇನ್ನು. ಲೀವ್ ಯಾವಾಗ ಸಿಗುತ್ತೆ ನೋಡಬೇಕು. ನೋಡ್ಕೊಂಡು ಒಂದು ಎರಡು ಮೂರು ದಿನ ಇದ್ಬಿಟ್ಟು ಬರ್ತೀನಿ. ಇವಾಗಲೇ ಹೇಳ್ತಿದ್ದೀನಿ ಕೇಳು ಭವ್ಯ, ನಂಗೆ ಮೂರು ದಿನ ಲೀವ್ ಹಾಕ್ತೀನಿ. ಆಮೇಲೆ ನೀನು ನಂಗೆ ಹೇಳಿಲ್ಲ ಅಂತ ನಂಗೆ ಬೈಬಾರ್ದಾಯ್ತಾ? ಈಗಲೇ ಹೇಳ್ತಾ ಇದ್ದೀನಿ.
ಇಲ್ಲಮ್ಮ ಇಲ್ಲ, ಬೈಯಲ್ಲ. ಆ, ಮತ್ತೆ ನವ್ಯ, ನಾನು ಏನೋ ಒಂದು ಕೇಳ್ತೀನಿ ಕಣೆ, ಹೇಳ್ಬೇಕು.
ಏನು ಕೇಳು ಭವ್ಯ?
ವರುಣ್ ಏನಾದರೂ ನಿನ್ನ ಹತ್ರ ದುಡ್ಡು ಕೇಳಿದ್ನೇನೆ?
ಹೌದು, ನಿಂಗೇನು ಗೊತ್ತು? ವರುಣ್ ಏನಾದ್ರು ದುಡ್ಡು ಕೇಳಿರ್ತಾರೆ ಅಂತ ನಿನ್ಗೆ ಹೆಂಗೆ ಗೊತ್ತು? ನಾನು ಹೇಳಿಲ್ಲ. ವರುಣ್ ಅಂತ ನಿನ್ನ ಜೊತೆ ಮಾತಾಡೋದಿಲ್ಲ. ಅದು ಹೆಂಗೆ ಹೆಂಗೆ ಗೊತ್ತಾಯ್ತು ನಿಂಗೆ?
ನನಗೆ ಎಲ್ಲ ಗೊತ್ತಾಗುತ್ತೆ ಕಣೆ. ಅವ್ನ ಬುದ್ಧಿ ಎಲ್ಲ ಅವ್ನು ನಿನ್ಗಿಂತ ಚೆನ್ನಾಗಿ ನನಗೆ ತಾನೇ ಗೊತ್ತಿರೋದು.
ಹೌದು ಕಣೆ, ಮೊನ್ನೆ ಒಂದು ಲಕ್ಷ ಬೇಕು ಅಂತ ಇಸ್ಕೊಂಡ. ಆ, ಅದೇ ಒಂದು ಕಾರ್ಡೆಲ್ಲ ಇದು ಬ್ಲಾಕ್ ಆಗಿಬಿಟ್ಟಿದೆ ಅಂತೆ. ಸರಿ ಹೋದ್ಮೇಲೆ ಕೊಡ್ತೀನಿ ಅಂತ ಹೇಳಿದಾನೆ ಕಣೆ. ಅದ್ರದ್ದೇನು ಪ್ರಾಬ್ಲಮ್ ಇಲ್ಲ ಬಿಡು.
ಅದೇ ಅನ್ಕೊಂಡೆ, ಆ ಬಿಕಾರಿಗೆ ಇಷ್ಟೆಲ್ಲ ಮಾಡಕ್ ದುಡ್ಡು ಬೇಕಲ್ಲ, ಎಲ್ಲಿಂದ ತಂದ ಅಂತ. ನಿನ್ನ ಹತ್ರನೇ ಇಸ್ಕೊಂಡಿದ್ದಾನ, ನಿನ್ನ ಹತ್ರನೇ ಇಸ್ಕೊಂಡು ನಿನಗೆ ಮೋಸ ಮಾಡಿದ್ದಾನೆ. ಥೂ, ಎಂಥ ದರಿದ್ರದವನು. ಸರಿ ಸರಿ ಭವ್ಯ, ನವ್ಯ, ಹಾಂ ಸರಿ, ನೀನು ವರ್ಕ್ ಮಾಡು, ನಾನು ಹೋಗಿರ್ತೀನಿ, ನನಗೂ ಕೆಲಸ ಇದೆ ತುಂಬ ಇವತ್ತು. ಹ್ಞೂ ಸರಿ ಆಯಿತು, ಹೋಗ್ಬಿಟ್ಟು ಬನ್ನಿ, ಆರಾಮಾಗಿದ್ಬಿಟ್ಟು ಆಯಿತಾ?
ಸರಿ ಕಣೆ ಭವ್ಯ, ಆಯಿತು. ಭವ್ಯ ಒಂಥರ ವಿಚಿತ್ರವಾಗಿ ಮಾತಾಡ್ತಾಳೆ, ಆದರೂ ಸತ್ಯನೇ ಮಾತಾಡ್ತಾಳೆ. ನಾನು ಏನು ಮಾಡಿದ್ರು ವರುಣ್ ನಾವು ಏನು ಮಾಡಿದ್ರು ಅವಳಿಗೆ ಚೆನ್ನಾಗಿ ಗೊತ್ತಾಗುತ್ತೆ. ಅದು ಹೆಂಗೆ ಅಂತ ನನಗೆ ಗೊತ್ತಾಗ್ತಿಲ್ಲ. ವರುಣ್ ಬಗ್ಗೆ ಅವಳು ತುಂಬ ಚೆನ್ನಾಗಿ ತಿಳ್ಕೊಂಡಿದ್ದಾಳೆ. ಆ, ನನ್ನ ಹತ್ರ ಅವ್ನು ದುಡ್ಡು ಕೇಳಿರ್ತಾನೆ ಅಂತ ಅವಳು ಹೆಂಗೆ ಗೆಸ್ ಮಾಡಿದಾಳೆ ನೋಡು. ಹಂಡ್ರೆಡ್ ಪರ್ಸೆಂಟ್ ನಿಜನೇ ಅದು. ಒಂದೊಂದ್ಸತಿ ಇವಳು ಹೇಳೋದೆಲ್ಲ ನಾನು ನಂಬಲೇಬೇಕು ಅಂತ ಅನ್ಸ್ಬಿಡುತ್ತೆ. ಆದರೆ ಈ ವರುಣ್ ಅವಳನ್ನ ನಂಬೇಡ ನಂಬೇಡ ಅಂತಾನೆ. ಯಾವ ಸತ್ಯ ಯಾವ ಸುಳ್ಳು ಅಂತಲೇ ಗೊತ್ತಾಗ್ತಿಲ್ಲ ನನಗೆ.
ಏನು ನವ್ಯ, ಫೋನ್ ಮಾಡಿ ಬರಕ್ಕೆ ಹೇಳ್ದಲ್ಲ?
ಏನು ವರುಣ್, ಏನು ಅಂತ ಕೇಳ್ತಿದ್ಯಾ? ನಿನ್ಗೆ ಗೊತ್ತಿಲ್ವಾ ನಾಳೆ ಊರಿಗೆ ಹೋಗ್ಬೇಕು ನಮ್ಮ ಊರಿಗೆ? ಲೀವ್ ಅಪ್ಲೈ ಮಾಡ್ತೀಯಾ ನೀನು? ಮಾತಾಡೋಣ ನಡಿ ಬಾಸ್ ಹತ್ರ, ತ್ರೀ ಡೇಸ್ ಬೇಕು ಇಬ್ರಿಗೂ ಅಂತ. ಅದನ್ನ ಕೇಳಕ್ಕೆ ಅಂತ ನಿನ್ನ ಕರೆದಿದ್ದು. ಹೋಗ್ಬೇಕು, ಲೀವ್ ಅಪ್ಲೈ ಮಾಡಬೇಕು, ನಾಳೆನೇ ಊರಿಗೆ ಹೋಗಬೇಕು. ಒಂದು ಮೂರು ದಿನ ಇದು ಬರೋಣ, ನೋಡೋಣ ಎಷ್ಟು ದಿನ ಆಗುತ್ತೆ ಅಂತ.
ಹೌದಾ, ಆ, ಹೋಗ್ಲೇಬೇಕಾ ನವ್ಯ? ಇನ್ನೊಂದು ಸ್ವಲ್ಪ ದಿನ ಬಿಟ್ಕೊಂಡು ಹೋಗ್ಬೋದಲ್ವಾ?
ಇಲ್ಲ ಇಲ್ಲ ವರುಣ್, ಹೋಗಲೇಬೇಕು. ನಾನಂತೂ ಮದುವೆ ಆದಾಗ್ಲಿಂದ ಎಷ್ಟೊತ್ತಿಗೆ ಹೋಗಿ ನಮ್ಮ ಊರಲ್ಲಿ ನಮ್ಮ ಅಜ್ಜಿ ತಾತನೆಲ್ಲ ನೋಡ್ತೀನೋ, ನಮ್ಮ ಅಪ್ಪ ಅಮ್ಮ ನೋಡ್ತೀನೋ ಅಂತ ಅನಿಸ್ತಿತ್ತು. ಇವಾಗ ಅಪ್ಪ ಅಮ್ಮನಂತೂ ನೋಡಿದೆ, ನಾನು ಅಜ್ಜಿ ತಾತನ ನೋಡಬೇಕು, ಅಲ್ಲಿ ಹೋಗಿರ್ಬೇಕು ನಾನು. ನಂಗೆ ಎಷ್ಟು ಬೇಜಾರಾಗಿತ್ತು ಗೊತ್ತಾ? ಆ, ಈಗ ಸದ್ಯ ಅಪ್ಪ ಅಮ್ಮ ಎಲ್ಲ ಚೆನ್ನಾಗಿ ಆಗಿದ್ದಾರೆ, ಅಜ್ಜಿ ತಾತನೂ ಸಮಾಧಾನ ಆಗಿರ್ತಾರೆ ಇಷ್ಟೊತ್ತಿಗೆ. ನಾನು ಅಲ್ಲಿ ಹೋಗಲೇಬೇಕು ವರುಣ್. ನೀನು ಬಂದರೆ ಎಷ್ಟು, ಬಿಟ್ಟರೆ ಎಷ್ಟು. ನೀನು ಬರಲಿಲ್ಲ ಅಂದ್ರೆ ನಾನು ಹೋಗ್ತೀನಿ. ನಮ್ಮ ಅಪ್ಪ ಅಮ್ಮ ನಿನ್ನ ಕರ್ಕೊಂಡು ಬಾ ಅಂತ ಹೇಳಿದ್ದಾರೆ, ಅದಕ್ಕೆ ಕರಿತಿದ್ದೀನಿ. ಮದುವೆ ಆಗಿದ್ದೀವಿ ಅಂತ ಬೇರೆ ಹೇಳ್ಕೊಂಡಿದ್ವಲ್ವಾ, ಹ್ಮ್, ಈಗ ಹೋಗ್ಲೇಬೇಕಲ್ವಾ ಗಂಡ ಹೆಂಡತಿ ಜೊತೆಲಿ, ಅದಕ್ಕೆ ಕರಿತಿದ್ದೀನಿ. ಇಲ್ಲಾಂದ್ರೆ ನಿನ್ನನ್ನು ಯಾರು ಕೇಳ್ತಾನೂ ಇರಲಿಲ್ಲ ನಾನು.
ಅಯ್ಯೋ ಹೋಗೋಣ ಬಿಡು ನವ್ಯ, ಅದು ಯಾಕೆ ಆ ಥರ ಎಲ್ಲ ಮಾತಾಡ್ತೀಯ ನೀನು? ನಂಗೆ ಯಾವಾಗಲೂ ನನ್ನ ನೆಗ್ಲಿಜೆನ್ಸಿಯಿಂದಲೇ ನೋಡ್ತಿರ್ತೀಯ, ನಾನು ನೆಗ್ಲೆಕ್ಟ್ ಮಾಡ್ತಾನೆ ಇರ್ತೀಯ, ನಾನು ಲೆಕ್ಕಕ್ಕೆ ಇಲ್ಲ ಅಲ್ವಾ ನಿನಗೆ? ಹಾಂ, ನನಗೆ ಅವಶ್ಯಕತೆ ಇಲ್ವಾ ನಿನ್ಗೆ ಹಂಗಿದ್ರೆ? ನಾನು ನಿನ್ನ ಗಂಡನೋ ಒಂದು ರೆಸ್ಪೆಕ್ಟೇ ಇಲ್ವಲ್ಲ ನವ್ಯ ನಿನಗೆ?
ಅಯ್ಯೋ, ಏನು ರೆಸ್ಪೆಕ್ಟ್ ವರುಣ್, ನಾನು ಕೊಡೋದು ಕೊಡ್ತಿದ್ದೀನಲ್ವಾ? ಅಯ್ಯೋ, ನಿಮ್ಮ ಮಮ್ಮಿನ ಅಷ್ಟು ಮಾಡ್ರನ್ ಆಗಿದ್ದಾರೆ, ನೀನು ಮಾತ್ರ ಇನ್ನೂ ಹಳೆ ಕಾಲದ ಥರ ಹೆಂಡತಿ ಅಂದರೆ ಹಂಗಿರ್ಬೇಕು ಹಿಂಗಿರ್ಬೇಕು ಹೇಳಿ ಕೇಳ್ಕೊಂಡಿರ್ಬೇಕು, ರೆಸ್ಪೆಕ್ಟ್ ಕೊಡಬೇಕು, ಅದೇನೇನೋ ಆಸೆ ಪಡ್ತೀಯಪ್ಪ. ಅದೆಲ್ಲ ಹಳೆ ಕಾಲದವ್ರದ್ದು ಕತೆ, ಈ ಕಾಲದ ಕತೆ ಅಲ್ಲ. ನಿಮ್ಮ ಮಮ್ಮಿ ಅಷ್ಟೊಂದು ಮಾಡ್ರನ್ ಆಗಿದ್ದಾರೆ, ನೀನು ಯಾಕೆ ವರುಣ್ ಹಿಂಗೆ ಹಳ್ಳಿಗೆ ಹೋಗೋ ಥರ ಆಡ್ತೀಯಾ?
ನೋಡು ವರುಣ್, ಈಗ ನಾನು ಊರಿಗೆ ಹೋಗ್ತಿದ್ದೀನಿ, ನೀನು ಬರ್ತೀಯಾ ಇಲ್ವಾ? ಬಾಸ್ ಹತ್ರ ಲೀವ್ ಕೇಳಬೇಕು ಅಷ್ಟೇ.
ಆಯಿತು ನವ್ಯ, ಕೇಳ್ತೀನಿ ಬಿಡು. ಆಯಿತು ಹೋಗೋಣ. ಅದಕ್ಕೆ ಯಾಕೆ ಈ ಥರ ಆಡ್ತೀಯಾ?
ಸರಿ ಸರಿ, ನಾಳೆ ನಾವು ಊರಿಗೆ ಹೋಗೋದ್ರಿಂದ ಇವತ್ತು ಸಂಜೆ ಸ್ವಲ್ಪ ಬೇಗ ಹೋಗಬೇಕು. ನಾನು ಸ್ವಲ್ಪ ಶಾಪಿಂಗ್ ಮಾಡಬೇಕು, ಮತ್ತು ನಮ್ಮ ಅಪ್ಪ ಅಮ್ಮಂಗೆ ಇಬ್ಬರಿಗೂ ಗೋಲ್ಡ್ ತೆಗಿಬೇಕು. ನಾನು ಅದೆಲ್ಲ ನೋಡ್ಕೊಂಡಿದ್ದೀನಿ, ಅದನ್ನೇ ತೊಗೋಬೇಕು ಅಂತ. ನಾನು ಹೋಗಲೇಬೇಕು ಸಂಜೆ, ಆಯಿತಾ? ಬೇಗ ಬಂದ್ಬಿಡು ನೀನು. ಬರ್ತೀಯಾ ಬರಲ್ವಾ ಹೇಳು? ಬರೋಕ್ಕಾಗಲ್ಲ ಅಂದರೆ ನಾನು ಬೇಗ ಹೋಗ್ತೀನಿ.
ಗೋಲ್ಡಾ? ಏನು ಗೋಲ್ಡ್ ನವ್ಯ? ಈ ಗೋಲ್ಡ್ ರೇಟ್ ಎಷ್ಟಾಗಿದೆ ಗೊತ್ತಾ? ಅಪ್ಪ ಅಮ್ಮಂಗೆ ಗೋಲ್ಡ್ ತೆಗಿಬೇಕು ಇಬ್ರಿಗೂ ಅಂತಂದರೆ ಎಷ್ಟಾಗುತ್ತೆ ದುಡ್ಡು? ಈಗ ಅಷ್ಟು ದುಡ್ಡು ಇದೆಯಾ ನಿನ್ನ ಹತ್ರ? ಈಗ ಅಷ್ಟೊಂದು ರಿಸ್ಕ್ ಯಾಕೆ ಬೇಕು ಹೇಳು?
ಏನು ವರುಣ್ ಹೀಗೆ ಹೇಳ್ತಿದ್ಯಾ? ನಾನು ಕೆಲ್ಸಕ್ಕೆ ಕಳಿಸ್ಬಾರ್ದು ಅಂತ ಅಜ್ಜಿ ಅಷ್ಟು ಹಠ ಮಾಡಿದ್ರು. ನಮ್ಮ ಅಪ್ಪ ಅಮ್ಮ ಅಷ್ಟು ಪ್ರೀತಿಯಿಂದ ನನ್ನ ಕೆಲಸ ಕಳಿಸಿದ್ದಾರೆ. ಅವ್ರಿಗೋಸ್ಕರನೇ ನಾನು ಸಂಬಳ ದುಡ್ಡಲ್ಲೆಲ್ಲ ಉಳಿಸಿ ಉಳಿಸಿ ಎತ್ತಿಟ್ಟಿದ್ದೀನಿ. ನಾನು ಅವ್ರಿಗೆ ಎಷ್ಟು ಬೇಕೋ ಅಷ್ಟು ದುಡ್ಡು ನನ್ನ ಹತ್ರ ಇದೆ ವರುಣ್. ಅದನ್ನೆಲ್ಲ ನೋಡಿನೇ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಅವ್ರಿಗೆ ಎಷ್ಟು ಗೋಲ್ಡ್ಗೆ ಎಷ್ಟಾಗುತ್ತೋ ಅಷ್ಟು ದುಡ್ಡು ನನ್ನ ಹತ್ರ ಇದೆ, ನಾನು ತಗೊಳ್ತೀನಿ. ನೀನು ಯಾಕೆ ಅಷ್ಟೆಲ್ಲ ಕೆಡ್ಸ್ಕೊತಿದ್ಯಾ?
ಹಾಗಲ್ಲ ನವ್ಯ, ಆ, ಈಗ ಅಷ್ಟು ನಿನ್ನ ಹತ್ರ ಇರೋ ದುಡ್ಡೆಲ್ಲ ಖರ್ಚು ಮಾಡಿಬಿಟ್ರೆ ಮುಂದೆ ಹೆಂಗೆ? ನಮ್ಗೀಗ ಮದುವೆ ಆಗಿದೆ, ನಮ್ಮ ಲೈಫ್ ಬಗ್ಗೆನೂ ಸ್ವಲ್ಪ ಯೋಚನೆ ಮಾಡು. ಆ, ಎಲ್ಲನೂ ಖರ್ಚು ಮಾಡ್ಕೊಂಬಿಟ್ರೆ ಹೆಂಗೆ ಹೇಳು ಅಲ್ವಾ? ನಮ್ಗೀಗ ಮುಂದೆ ನಮ್ಮ ಲೈಫ್ ಬಗ್ಗೆ ನಾವು ಸ್ವಲ್ಪ ಆ, ದುಡ್ಡನ್ನ ಜೋಡಿಸಿ ನಮ್ಮ ಲೈಫ್ನ ಇದು ಮಾಡೋ ಥರ ನೋಡ್ಕೋಬೇಕು ನೀನು. ಈಗ ಇರೋ ದುಡ್ಡೆಲ್ಲ ನಿಮ್ಮ ಅಪ್ಪ ಅಮ್ಮ ಗೋಲ್ಡ್ ತೊಗೊಟ್ಬಿಟ್ರೆ ಮತ್ತೆ ನಾವೇನು ಮಾಡೋದು ಅನ್ಕೊಂಡಿದ್ಯಾ ನೀನು? ನಮ್ಮ ಲೈಫ್ ಬಗ್ಗೆ ನಿಂಗೆ ಸ್ವಲ್ಪ ಇಂಟ್ರೆಸ್ಟ್ ಇಲ್ವಂಗಿದ್ರೆ?
ವರುಣ್, ನಿಂಗೇನು ತಲೆ ಕೆಟ್ಟಿದ್ಯಾ? ನೀನು ಕೋಟ್ಯಾಧೀಶ್ವರನ ಮಗ. ನಾವು ಈ ಥರ ಸಂಬಳ ದುಡ್ಡಲ್ಲೆಲ್ಲ ಉಳಿಸಿ ನಾವು ಮುಂದೆ ಜೀವನ ಮಾಡಬೇಕು ಅನ್ನೋ ಥರ ನಮ್ಮ ಪರಿಸ್ಥಿತಿ ನಮಗೇನಿದೆ ನಮಗೇನಿದೆ ವರುಣ್ ಆ ಥರ? ನಾವು ರಾಜರ ರಾಣಿ ರಾಜ ರಾಣಿ ಥರ ಬಾಳ್ಬೇಕು. ಅಷ್ಟು ದೊಡ್ಡ ಮನೆ, ಕಂಪ್ನಿ, ಆಸ್ತಿ, ಅಂತಸ್ತು ಎಲ್ಲ ನಮ್ಮದೇ. ನಾವೀಗ ಸಂಬಳ ದುಡ್ಡನ್ನ ಕೂಡಿಟ್ಟು ಮುಂದೆ ಬದುಕಬೇಕಾಗಿರುವಂಥ ಪರಿಸ್ಥಿತಿ ನಮಗೇನು ಬಂದಿದೆ? ಏನು ಮರ್ತ್ಬಿಟ್ಟಿದೆಯಲ್ಲ? ಏನು ಮೆಮೊರಿ ಲಾಸ ನಿಂಗೆ? ಏನು ಒಳ್ಳೆ ಏನು ಗತಿ ಇಲ್ಲದೆ ಇರೋರು ಮಾತಾಡ್ತಾರಲ್ಲ ಆ ಥರ ಮಾತಾಡ್ತಿದ್ಯಲ್ಲ ವರುಣ್.
ನವ್ಯ, ನಿಂಗೆ ಹೇಳಿದ್ರೆ ಅರ್ಥ ಆಗಲ್ಲ ನವ್ಯ. ನಮ್ಗೆ ಆಸ್ತಿ ಅಂತಸ್ತು ಎಷ್ಟು ಬೇಕಾದ್ರೂ ಇರ್ಬೋದು, ಆದರೆ ನಾವು ಸಂಪಾದನೆ ಮಾಡಿರೋದನ್ನ ದುಡ್ಡು ನಮ್ಮ ಹತ್ರನೂ ಸ್ವಲ್ಪ ಇರಬೇಕಲ್ವಾ?
ವರುಣ್, ನೀನು ಏನು ಹೇಳಿದ್ರು ಅಷ್ಟೇ. ನಾನು ಈಗ ದುಡ್ದಿರೋ ದುಡ್ಡಲ್ಲಿ ನಮ್ಮ ಅಪ್ಪ ಅಮ್ಮಂಗೆ ಏನಾದ್ರು ತೊಗೊಳ್ಬೇಕು ಅಂತ ಜೋಡಿಸಿಟ್ಟಿದ್ದೀನಿ. ಅವ್ರಿಗೆ ಗೋಲ್ಡ್ ತೊಗೊಳ್ಬೇಕು. ನಾವು ದುಡ್ದಿರೋ ದುಡ್ಡು ನಮ್ಮ ಹತ್ರನೂ ಸ್ವಲ್ಪ ಇರಬೇಕು ಅನ್ನೋದು ನಿಜಾನೇ. ನಾವು ಇನ್ಮೇಲೆ ಕೆಲಸ ಮಾಡ್ತೀವಲ್ವ ಇಲ್ವಿ ಸ್ವಲ್ಪ ದಿನ, ಆ ದುಡ್ಡು ಇಟ್ಕೊಳ್ಳೋಣ ಬಿಡು, ನೀನು ತಲೆ ಕೆಡಿಸ್ಕೋಬೇಡ. ಮತ್ತೆ ನಾಳೆ ನಾನು ವರುಣ್ ಹೊರ ಹೊರಡೋಕ್ಕಿಂತ ಮುಂಚೆ ನೀನು ಕಾರ್ ತರಿಸ್ಬಿಡು, ಮನೆಯಿಂದನಾದರೂ ತರಿಸು. ಇಲ್ಲಿ ಯಾವುದೋ ರಿಪೇರಿ ಕೊಟ್ಟಿದ್ದೀನಿ ಅಂದಿಲ್ಲ, ಅದು ರೆಡಿ ಇದೆ ಶೋರೂಮಲ್ಲಿ ಕೇಳಿ ನೋಡು. ನಾಳೆ ನಾವು ಊರಿಗೆ ಹೋಗುವಾಗ ಎಲ್ಲಿ ಹೋಗೋಕ್ಕಾಗುತ್ತೆ? ಬಸ್ಸಲ್ಲಿ ಹೋಗೋದಾ ಇಲ್ಲ ನಡ್ಕೊಂಡು ಹೋಗ್ಬೇಕು ಅನ್ಕೊಂಡಿದ್ಯಾ? ಹಾಂ, ಕೋಟ್ಯಾಧೀಶ್ವರನ ಮಗ ಮೊಮ್ಮ ಮಗನ ಮದುವೆ ಆಗಿದ್ದೀನಿ ಅಂತ ಊರವ್ರ ಹತ್ರ ಎಲ್ಲ ನಮ್ಮ ಅಜ್ಜಿ ತಾತ ನಮ್ಮ ಅಪ್ಪ ಅಮ್ಮೆಲ್ಲ ಹೇಳಿರ್ತಾರೆ. ನೀನು ಈ ಥರ ಡಬ್ಬ ಬೈಕ್ ತೊಗೊಬಂದ್ಬಿಟ್ಟು ಆಮೇಲೆ ಕಾರ್ ರೆಡಿ ಮಾಡಿರೋ ಒಂದು ಒಳ್ಳೆ ಕಾರ್, ಆ ಕಾರ್ ನೋಡಿದ ತಕ್ಷಣ ನಮ್ಮ ಊರವರೆಲ್ಲ ಶಾಕ್ ಆಗಬೇಕು, ಆ ಥರ ಕಾರ್, ಓಕೆನಾ?
ಕಾರಾ?
ಹೌದು, ಕಾರೇ ರೆಡಿ ಮಾಡು ಆಯಿತಾ? ಸರಿ, ನಂಗೆ ಕೆಲಸ ಇದೆ, ನೀನು ಹೊರಡು.
ಅಯ್ಯೋ ದೇವ್ರೆ, ಯಾಕಪ್ಪ ಈ ಥರ ನಾನು ಪರೀಕ್ಷೆ ಮೇಲೆ ಪರೀಕ್ಷೆ ಮಾಡ್ತಿದ್ಯಾ? ಈಗ ಮನೆಗೆ ಅದು ಇದು ರೆಡಿ ಮಾಡೋಕ್ಕೆ ಅಂತಲೇ ಇವಳ ಹತ್ರ ಒಂದು ಲಕ್ಷ ಇಸ್ಕೊಂಡಿದ್ದೀನಿ. ಈಗ ಕಾರ್ ಬೇಕು ಇಮಿಡಿಯೇಟ್ ಆಗಿ ಅಂದರೆ ನಾನು ಎಲ್ಲಿಂದ ತರಲಪ್ಪ? ನನ್ನ ಪರಿಸ್ಥಿತಿ ಯಾರಿಗೂ ಬೇಡ, ನೀವೇ ಕಾಪಾಡಬೇಕು ಫ್ರೆಂಡ್ಸ್ ನನ್ನ. ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ, ತುಂಬ ತುಂಬ thanks. ಹಾಗೆ ಸಪೋರ್ಟ್ ಮಾಡಿ. ಆ, ದಯವಿಟ್ಟು ನನ್ನ ವೀಡಿಯೋಸ್ನ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಆ್ಯಂಡ್ ಲೈಕ್ ಮಾಡಿ. ವಿಡಿಯೋ ಇಷ್ಟ ಆದರೆ ನಿಮಗೆ ಕಮೆಂಟ್ ಮಾಡಿ ಹೇಗೆ ಅನ್ನಿಸ್ತು ಏನು ಅಂತ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.